Bengaluru S C ಆಟಗಾರರು ಮತ್ತು ಭಾರತ ಸರ್ಕಾರವು ಸನ್ಕಿಂಗ್ನ ಇತ್ತೀಚಿನ ಸೋಲಾರ್ ಪರಿಹಾರಗಳನ್ನು ಪರಿಚಯಿಸಿದೆ. ಮನೆಗಳು, ವ್ಯವಹಾರಗಳು ಮತ್ತು ಸಂಸ್ಥೆಗಳಿಗೆ ದಿನವೆಲ್ಲ ವಿದ್ಯುತ್ ಅನ್ನು ಒದಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಪವರ್ ಹಬ್ ಮೂರ್ ಸಾವಿರದ ಮುನ್ನೂರು ಮತ್ತು ಪವರ್ ಪ್ಲೇ ಪ್ರೊ ವಿಶ್ವಾಸಾರ್ಹವಲ್ಲದ ಅಥವಾ ವಿದ್ಯುತ್ ಸಂಪರ್ಕಕ್ಕೆ ಅವಕಾಶವಿಲ್ಲದ ಜನರಿಗೆ ಸೌರ ಪರಿಹಾರಗಳಾಗಿವೆ. ಐತಿಹಾಸಿಕ ಘಟನೆಯೊಂದರಲ್ಲಿ ಬೆಂಗಳೂರು ಎಸ್ಸಿಯ ಆಟಗಾರರಾದ ಸುನಿಲ್ ಚೆಟ್ರಿ, ಶ್ರೇಯಸ್ ಕೇತ್ಕರ್ ಮತ್ತು ವಿನೀತ್ ಸಂಜಯ್ ಸೇರಿದಂತೆ ಸನ್ಕಿಂಗ್ನ ಹೊಸ ಶ್ರೇಣಿಯ ಉನ್ನತ ಶಕ್ತಿಯ ಸೌರ ವ್ಯವಸ್ಥೆಗಳಾದ ಪವರ್ ಹಬ್ ಮತ್ತು ಪವರ್ ಪ್ಲೇ ಸರಣಿಯನ್ನು ಅನಾವರಣಗೊಳಿಸಿದರು. ಪವರ್ ಹಬ್ ಶ್ರೇಣಿಯಲ್ಲಿ ಮೊದಲನೆಯದು ಪವರ್ ಹಬ್ ಮೂರ್ ಸಾವಿರದ ಮುನ್ನೂರು. ಸಾಮಾನ್ಯವಾಗಿ ವಿಶ್ವಾಸಾರ್ಹವಲ್ಲದ ವಿದ್ಯುತ್ಗಳಿಗೆ ಸಮಗ್ರ ಬದಲಿಯಾಗಿ ವಿನ್ಯಾಸಗೊಳಿಸಲಾಗಿದೆ. ಪವರ್ ಪ್ಲೇ ಸರಣಿಯಲ್ಲಿ ಸನ್ಕಿಂಗ್ನ ಪೋರ್ಟಬಲ್ ಸೋಲಾರ್ ಇನ್ವರ್ಟರ್ನಲ್ಲಿ ಮೊದಲನೆಯದು ಪವರ್ ಪ್ಲೇ ಪ್ರೊ. ಚಲಿಸುತ್ತಿರುವ ಅಥವಾ ಬ್ಯಾಕಪ್ ಹೋಮ್ ಪವರ್ ಸಪ್ಲೈಗಾಗಿ ಹುಡುಕುತ್ತಿರುವ ವ್ಯಕ್ತಿಗಳಿಗೆ ಸೂಕ್ತವಾಗಿದೆ. ಕಳೆದ ಸೆಪ್ಟೆಂಬರ್ನಲ್ಲಿ ಗ್ರೀನ್ ಎನರ್ಜಿ ಕಂಪನಿ ಸನ್ಕಿಂಗ್ ಮತ್ತು ಬೆಂಗಳೂರು ಎಸ್ಸಿ ನಡುವಿನ ಪಾಲುದಾರಿಕೆ ಪ್ರಾರಂಭವಾಯಿತು. ಫುಟ್ಬಾಲ್ ಕ್ಲಬ್ನ ಅಧಿಕೃತ ಲೈಟಿಂಗ್ ಪಾರ್ಟ್ನರ್ ಆಗಿ ಸನ್ಕಿಂಗ್ ಬೆಂಗಳೂರು ಎಸ್ಸಿಯ ಅಭಿಮಾನಿಗಳು ಬಲ್ಬ್ಗಳು, ಟಾರ್ಚ್ಗಳು, ಸೌರ ಉತ್ಪನ್ನಗಳು ಮತ್ತು ಇತರ ವಿದ್ಯುತ್ ಸರಕುಗಳಂತಹ ಶಕ್ತಿ ಸಮರ್ಥ ವಿದ್ಯುತ್ ಉಪಕರಣಗಳ ಶ್ರೇಣಿಗೆ ಪರಿಚಯಿಸಿತು. ಇವೆಂಟ್ನಲ್ಲಿ ಇತ್ತೀಚೆಗೆ ನಿವೃತ್ತರಾದ ಭಾರತೀಯ ಫುಟ್ಬಾಲ್ ತಂಡದ ನಾಯಕ ಸುನಿಲ್ ಚೆಟ್ರಿ ಅವರೊಂದಿಗೆ ಅಲ್ಲಿ ಉಪಸ್ಥಿತರಿದ್ದ ಪ್ರೇಕ್ಷಕರು ಸನ್ಕಿಂಗ್ ಪವರ್ ಹಬ್ ಮೂರ್ ಸಾವಿರದ ಮುನ್ನೂರು ಮತ್ತು ಪವರ್ ಪ್ಲೇ ಪ್ರೊ ಸೌರ ವ್ಯವಸ್ಥೆಯು ಮನೆಗಳು ಮತ್ತು ವ್ಯವಹಾರಗಳಿಗೆ ಹೇಗೆ ಶಕ್ತಿಯನ್ನು ನೀಡುತ್ತದೆ ಎಂಬುದನ್ನು ಕೇಳಿದರು. ಭಾರತೀಯ ಗ್ರಾಹಕರು ಈ ಉತ್ಪನ್ನಗಳನ್ನು ನೇರವಾಗಿ ಸನ್ಕಿಂಗ್ನ ವಿತರಣಾ ಪಾಲುದಾರರಿಂದ ಖರೀದಿಸಬಹುದು. ತಮ್ಮ ಸ್ಥಾಪನೆಯಿಂದ ತುಲನಾತ್ಮಕವಾಗಿ ಕಡಿಮೆ ಅವಧಿಯಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಸನ್ಕಿಂಗ್ ಮತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ಬೆಂಗಳೂರು ಎಸ್ಸಿ ಕ್ರಮವಾಗಿ ಫುಟ್ಬಾಲ್ ಮತ್ತು ಸುಸ್ಥಿರ ಶಕ್ತಿ ಮತ್ತು ಫುಟ್ಬಾಲ್ನಲ್ಲಿ ಮನೆಮಾತಾಗಿವೆ ಎಂದು ಸನ್ಕಿಂಗ್ನಲ್ಲಿ ದಕ್ಷಿಣ ಏಷ್ಯಾ ಮತ್ತು ಲ್ಯಾಟಿನ್ ಅಮೆರಿಕದ ಜನರಲ್ ಮ್ಯಾನೇಜರ್ ಸಾಹಿಲ್ ಖನ್ನಾ ಅವಲೋಕಿಸಿದರು. ಸನ್ಕಿಂಗ್ನ ಹೊಸ ಸ್ಟಾರ್ ಸಾಹಿಲ್ ಖನ್ನಾ ಗಮನಿಸಿದರು. ಸನ್ಕಿಂಗ್ನ ಹೊಸ ಸ್ಟಾರ್ ಪ್ಲೇಯರ್ಗಳು ಪವರ್ ಹಬ್ ಮೂರ್ ಸಾವಿರದ ಮುನ್ನೂರು ಮತ್ತು ಪವರ್ ಪ್ಲೇ ಪ್ರೊ ಭಾರತೀಯ ಮನೆಗಳು ಮತ್ತು ವ್ಯವಹಾರಗಳಿಗೆ ಗಡಿಯಾರದ ಪವರ್ ಬ್ಯಾಕಪ್ ಅನ್ನು ಒದಗಿಸುತ್ತವೆ. ಅವು ನಿಜವಾಗಿಯೂ ನಮಗೆ ಶಕ್ತಿ ಸ್ವಂತಿಕೆ ಮತ್ತು ನಮ್ಮ ಹೊಸ ಸ್ಟಾರ್ ಪ್ಲೇಯರ್ಗಳಾಗಿವೆ. ನಮಗೆ ಶಕ್ತಿ ಸ್ವಂತಿಕೆ ಮತ್ತು ರೂಪಾಂತರದ ಪ್ರಭಾವದ ದಾರಿದೀಪಗಳಾಗಿವೆ ಎಂದು ಹೇಳಿದರು.
Sun King is the world's largest solar off-grid organization. We started in the year two thousand eight in India as a non-profit organization. We commercialized in the subsequent year, which is two thousand nine.
Today we have completed about fifteen years of operations, and we started in India, in Odisha. And today, uh, India is our largest market in Asia, and that is why we are launching these products for the citizens of the country. We are launching three products today, as I said. Uh, one is a Sun King uh, Torch Pro. It is a solar torch that can also be charged from the grid. It has both focus and ambient light, uh, and can run for more than twenty hours on a full charge. Second is the PowerPlay Pro. PowerPlay Pro is a plug and play portable inverter. This is a first of a kind inverter which you can take from one place to another very, very easily. Yeah, it can power both D C and A C appliances, and it comes with a solar panel and some energy efficient products that we bundle with the product. The third product that we are launching is the PowerHub thirty-three hundred. PowerHub thirty-three hundred is a three point three kilowatt solar inverter system. This can charge from both grid and from solar, and basically it provides you functioning for a higher power or a higher energy need, and it has an expandable battery and expandable solar panel, uh, module system. So basically it can take up to two batteries of two point five six kilowatt hours, so total of five point one two kilowatt hours, and a total of four thousand watts of solar panels.